ಮೊದಲ ಆಪ್ಷನ್ಸ್ ಬಂದು ಪೂರ್ವ ಘಟ್ಟಗಳಲ್ಲಿ ಅತಿ ಎತ್ತರ ಶಿಖರ ಯಾವುದು? ಮೊದಲ options A Amarakonda, B Gurushikhar, C Dudhsagar, D Anamudi. ಸರಿಯಾದ ಉತ್ತರ ಎ ಅಮರಕೊಂಡ. ನೆಕ್ಸ್ಟ್ ಪ್ರಶ್ನೆ ಬಂದು ನಲವತ್ತೊಂಬತ್ತನೆಯ ಸಮಾಂತರ ರೇಖೆ ಯಾವ ಎರಡು ರಾಷ್ಟ್ರಗಳ ಮಧ್ಯೆ ಇದೆ? ಮೊದಲ options A U S A ಮತ್ತು ಮೆಕ್ಸಿಕೋ, ಬಿ ದಕ್ಷಿಣ ಕೊರಿಯಾ ಮತ್ತು ಉತ್ತರ Korea, C U S A ಮತ್ತು Canada, D U S A ಮತ್ತು ಬ್ರೆಜಿಲ್. ಸರಿಯಾದ ಉತ್ತರ ಸಿ ಯು ಎಸ್ ಎ ಮತ್ತು ಕೆನಡಾ.